A one K T V ವೀಕ್ಷಕರಿಗೆ ನಮಸ್ಕಾರಗಳು.
ಇವತ್ತು ಸೋಷಿಯಲ್ ಮೀಡಿಯಾಗೆ ಇವತ್ತು ನಾವು ಸುದ್ದಿಗೋಷ್ಠಿ ಕರೆಸಿದ್ದೀವಿ. ನಮ್ಮ ಕೋಲಾರ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಜಿ ಅವರಿಗೆ ನಿನ್ನೆ ನಮ್ಮ ರಾಜ್ಯದ ಉಚ್ಚ ನ್ಯಾಯಾಲಯ ಏನವರು ಎಫ್ I R ರದ್ದು ಕೋರಿ ಏನು ಅರ್ಜಿ ಹಾಕಿದ್ರು, ಆ ಅರ್ಜಿ ವಜಾಗೊಳಿಸಿದೆ. ಏನಕ್ಕಪ್ಪ ವಜಾಗೊಳಿಸಿದೆ ಅಂದರೆ ಸಾರ್ವಜನಿಕರಿಗೆ ಎಲ್ಲ ಗೊತ್ತಿದೆ. ಏನು ಎಸ್ ಸಿ ಎಸ್ ಟಿ ಪ್ರಮಾಣ ಪತ್ರ ಏನೋ ಸುಳ್ಳು ಅಂತೇಳ್ಬಿಟ್ಟು ವರದಿ ಬಂದಿದೆ. ಸುಪ್ರೀಂ ಕೋರ್ಟ್ ವಾಪಸ್ ಕಳಿಸಿ ಹೈಕೋರ್ಟ್ ಕಳಿಸಿದೆ. ಹೈಕೋರ್ಟಿಂದ ಇವತ್ತು ತನಿಖೆಗೆ ಆದೇಶ ಮಾಡಿದೆ. ಇವಾಗ ನಮ್ಮ ಉಚ್ಚ ನ್ಯಾಯಾಲಯ ನಮ್ಮ ಸಂವಿಧಾನನ ಎತ್ತಿಹಿಡಿದು ಇವತ್ತು ಭಾರತ ದೇಶ ಹಾಗೂ ನಮ್ಮ ಉಚ್ಚ ನ್ಯಾಯಾಲಯಕ್ಕೆ ಗೌರವ ಬಂದಿದೆ. ನಮ್ಮ ಕೊತ್ತೂರು ಮಂಜುನಾಥ್ ಅವರು ಕೋಲಾರ ಕಾಣಿಸೋದ್ರೆ ಅಪರೂಪ ಕಾಣಿಸ್ಬಿಡ್ತದೆ ಇವಾಗ ನಮಗೆಲ್ಲ. ಅವರು ತಕ್ಷಣ ನ್ಯಾಯಾಲಯಕ್ಕೆ ಗೌರವ ಕೊಟ್ಟು, ಸಂವಿಧಾನಕ್ಕೆ ಗೌರವ ಕೊಟ್ಟು, ತಕ್ಷಣ ಅವರು ರಾಜೀನಾಮೆ ಕೊಟ್ಟು ತನಿಖೆಗೆ ಸಹಕರಿಸಬೇಕಂತದ್ದು ನಮ್ಮ ಉದ್ದೇಶ, ನಮ್ಮ ಮನವಿ. ಅದೇ ರೀತಿ ಏನು ದಲಿತರಿಗೆ ಅನ್ಯಾಯ ಆಗಿದೆ, ಸುಮಾರು ಎರಡು ಸಾವಿರ ಹನ್ನೆರಡರಿಂದ ಇವರು ಮುಳಬಾಗಿಲು ಶಾಸಕರಾಗಿದ್ದರು. ಅಲ್ಲಿ ಅನುದಾನ ತಗೊಂಬಂದರು, ಡೆವಲಪ್ಮೆಂಟ್ ಮಾಡಿದ್ರು, ಅನುದಾನ ಏನು ಮಾಡಿದ್ರು ಏನು ಗೊತ್ತಿಲ್ಲ, ಏನು ಲಾಭ ಪಡ್ಕೊಂಡ್ರು, ಎಷ್ಟು ಅಲ್ಲಿ ಅವ್ರಿಗೆ ಸರ್ಕಾರದಿಂದ ಬರೋ ಸಂಬಳ ಎಷ್ಟಿದೆ ಅದು ಎಷ್ಟೆಲ್ಲ ತಗೊಂಡಿದ್ದಾರೆ ಸಂವಿಧಾನ ಬದ್ಧ ಸುಳ್ಳು ಪ್ರಮಾಣ ಪತ್ರದಲ್ಲಿ. ಅದೆಲ್ಲ ನ್ಯಾಯಾಲಯಕ್ಕೆ ಹೋಗಿ ನಾನು ತಪ್ಪಾಗಿದೆ ಅಂತ ಒಪ್ಕೊಂಡು ಅಲ್ಲಿ ಎಲ್ಲ ಅವ್ರು ಸರೆಂಡರ್ ಆಗೋದು ಸೂಕ್ತ ಅಂತ ನಮ್ಮ ಉದ್ದೇಶ. ಆದ್ದರಿಂದ ಇವತ್ತು ನಮ್ಮ ಕೋಲಾರ ಜಿಲ್ಲೆ ಹಾಗೂ ಕರ್ನಾಟಕದಲ್ಲಿ ಎಲ್ಲ ದಲಿತ ಮುಖಂಡರು ಒಗ್ಗಟ್ಟಾಗಿ ಸೇರಬೇಕು, ದೊಡ್ಡ ಪ್ರತಿಭಟನೆ ಹಮ್ಮಿಕೋಬೇಕು. ರಾಜ್ಯ ಸರ್ಕಾರಕ್ಕೆ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಹಾಗೂ ಮಾನ್ಯ ನಮ್ಮ ವಿಧಾನ ಪರಿಷತ್ ನಮ್ಮ ಸಭಾಪತಿ ಆದಂಥ ಯು ಟಿ ಖಾದರ್ ಅವರಿಗೆ ಮನವಿ ಕೊಡಬೇಕು. ಅವರು ತಕ್ಷಣ ಅವ್ರ ಪಾರ್ಟಿಗೆ ಮುಜುಗರ ಆಗದಂತೆ ಅವ್ರು ನೋಡ್ಕೊಳ್ಳೋ ಜವಾಬ್ದಾರಿ ಅವ್ರು ಮೂರು ಜನದ ಮೇಲೆ ಐತೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಸಂವಿಧಾನ ಬದ್ಧ ಎಲ್ಲ ಶಾಸಕರು ಅಲ್ಲಿ ಪ್ರಮಾಣ ತಗೊಂಡು ಕೂತ್ಕೊಂಡಿದ್ದಾರೆ ಅಂದ್ರೆ ಇವಾಗ ಸಂವಿಧಾನಕ್ಕೆ ತಪ್ಪಾಗಿ, ಸಂವಿಧಾನಕ್ಕೆ ತಪ್ಪಲ್ಲಿ ತೋರಿಸಿದ್ದಾರೆ ಅವರು. ಸಂವಿಧಾನಕ್ಕೆ ಅವಮಾನ ಆಗಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಆಗಿದೆ. ಯಾಕಂದ್ರೆ ಸಂವಿಧಾನ ಕೊಟ್ಟರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸಂವಿಧಾನಕ್ಕೆ ಅವಮಾನ ಆಗೋದು ಒಂದೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಆಗೋದು ಒಂದೇ. ಆದ್ರಿಂದ ನಮ್ಮ ದಲಿತ ಮುಖಂಡರಿಗೆ, ಎಲ್ಲ ದಲಿತ ಮುಖಂಡರಿಗೆ ನಾವೆಲ್ಲ ಇದ್ದೀವಿ, ನಾವೆಲ್ಲ ಸೇರೋಣ, ದೊಡ್ಡ ಪ್ರತಿಭಟನೆ ಮಾಡೋಣ, ತಕ್ಷಣ ಅವ್ರಿಗೆ ರಾಜೀನಾಮೆ ಕೊಡಬೇಕು.
ಅದೇ ರೀತಿ ನಮ್ಮ ಕೋಲಾರ ಮಾಜಿ ಸಂಸದರು ಮುನ್ಸಮಣ್ಣ ಅವರು ಇವಾಗ ಎಲ್ಲೋಗಿದ್ರಣ್ಣ? ಎಲ್ಲಿ ಹೋಗಿದ್ದಾರೆ ನೀವು? ಅದೇ ರೀತಿ ಬಂದ್ಬಿಟ್ಟು ಪದೇ ಪದೇ ಮೈ ಚಿಕ್ಕಿದ್ರೆ ಲಬು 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 ಹೊಡ್ಕೊಂತೀರಲ್ಲ, ಇವಾಗ ಎಲ್ಲಿ ಹೋಗಿದೆ ಸ್ವಾಮಿ? ಬರ್ರಿ, ಮೋಸ ಆಗಿದಿಲ್ಲ. ಡಾಕ್ಟರ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮೋಸ, ಸಂವಿಧಾನಕ್ಕೆ ಮೋಸ ಎಲ್ಲಾ ಮಾಡಿದಿರಲ್ಲ, ಇವಾಗ ಎಲ್ಲಿ ಹೋದ್ರಿ? ಬನ್ನಿ, ಮೈಕ್ ಇಟ್ಕೊಳ್ಳಿ, ಇವಾಗ ಬನ್ನಿ, ಬೀದಿಲಿ ಬರ್ರಿ, ಮೆಕ್ಕೆ ಸರ್ಕಲ್ ಬರ್ರಿ, ಇವಾಗ ಪ್ರತಿಭಟನೆ ಮಾಡ್ರಿ, ಶಾಸಕ ಸ್ಥಾನದಿಂದ ವಜಾಗೊಳಿಸೋಕೆ ಮನವಿ ಕೊಡ್ರಿ ಮೊನ್ನೆ ಮುಖ್ಯಮಂತ್ರಿಗೆ. ಏನ್ ಮಾಡ್ತಾ ಇದ್ರಿ ಇವಾಗ? ನಾವು ಕರ್ನಾಟಕ ಟಿಪ್ಪು ಸುಲ್ತಾನ್ ಸೇನಾ ವತಿಯಿಂದ ನಾವು ಮುಂದಿನ ದಿನಗಳಲ್ಲಿ ವಜಾಗೊಳಿಸಿಲ್ಲ ಅಂದ್ರೆ, ರಾಜ್ಯ ಸರ್ಕಾರ ಆಗ್ಲಿ ಸ್ಪೀಕರ್ ಆಗ್ಲಿ ವಜಾಗೊಳಿಸಿಲ್ಲ ಅಂದ್ರೆ ನ್ಯಾಯಾಲಯಕ್ಕೆ ಗೌರವ ಕೊಡಬೇಕು, ಗೌರವ ಕೊಟ್ಟು ಅವ್ರಿಗೆ ವಜಾಗೊಳಿಸಬೇಕು, ತಕ್ಷಣ ಅವ್ರಿಗೆ ತನಿಖೆಗೆ ಒಳಪಡಿಸ್ಬೇಕು, ಅರೆಸ್ಟ್ ಮಾಡ್ಬೇಕಂತದ್ದು ನಮ್ಮ ಒತ್ತಾಯ.
ಹಾಂ, ಮಾತಾಡಿ.
ಇದೇ ರೀತಿ ನಮ್ಮ ಮಾಜಿ ಶಾಸಕರ ಎಂ ಎಂ ಪಿ ಆದಂಥ ಮುನ್ಸ್ವಾಮಿ ಅವರು ಬಂದು ಕೋಲಾರ ಬಂದು ಟಿಪ್ಪು ಸುಲ್ತಾನು, ಮುಸಲ್ಮಾನು, ಹಿಂದೂ ದೇವಸ್ಥಾನ, ಚರ್ಚ್ಗಳು ಅಂತ ಹೇಳ್ತಾರಲ್ಲ, ಇವಾಗ ನಿಮ್ಮದೇ ಸಮುದಾಯಕ್ಕೆ ಮೋಸ ಆಗಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮೋಸ ಆಗಿದೆ, ಸಂವಿಧಾನಕ್ಕೆ ಮೋಸ ಆಗಿದೆ. ಇವಾಗ ಬಂದು ದನಿ ಎತ್ತಬೇಕೋ ಬೇಡವೋ? ಮುನ್ಸ್ವಾಮಿ ಅವ್ರು ಏನ್ ಮಾಡ್ತಾ ಇದಾರೆ ಇವಾಗ? ಅವ್ರದ್ದೇ ಸಮುದಾಯಕ್ಕೆ ಮೋಸ ಆಗಿದೆಯಲ್ಲ, ಇವಾಗ ಧ್ವನಿ ಎತ್ತಿಲ್ಲ ಅಂದ್ರೆ ಅವರು ಸಂವಿಧಾನಕ್ಕೆ ಮೋಸ ಮಾಡ್ತಾರಂತ ನನ್ನ ಅನಿಸಿಕೆ. ಮಾಜಿ ಸಂಸದರು ಆರ್ ಅಶೋಕರನ್ನ ಕರ್ಕೊಂತಾರೆ, ತಾಲೂಕು ಆಫೀಸ್ಕರನ್ನ ಧರಣಿ ಕೊಡ್ತಾರೆ, ಅದೇ ರೀತಿ ಮಾಡ್ತಾರೆ. ಇವಾಗ ಬರ್ರಿ ಸ್ವಾಮಿ, ಇವಾಗ ಧರಣಿ ಕೊಡ್ರಿ, ನಾವು ನಿಮ್ ಜೊತೆಲಿ ಸಾಥ್ ಇರ್ತೀವಿ. ಸಂವಿಧಾನ ಉಳಿಸ್ಬೇಕು ಅಂತ ಅದು ನಮ್ದು ಜವಾಬ್ದಾರಿ, ನಿಮ್ದು ಜವಾಬ್ದಾರಿ. ಇವಾಗ ಸಂವಿಧಾನಕ್ಕೆ ಧಕ್ಕೆ ಆಗಿದೆಯಲ್ಲ, ಇವಾಗ ಬಂದು ದಯವಿಟ್ಟು ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು. ಇಲ್ಲ ನೀವು ಮಾಡಿ ನಾವು ಭಾಗವಹಿಸ್ತೀವಿ, ಇಲ್ಲ ನಾವು ಮಾಡ್ತೀವಿ, ನೀವು ಬಂದು ಭಾಗವಹಿಸಬೇಕು. ಇಲ್ಲ ಅಂದ್ರೆ ನೀವು ಸಂವಿಧಾನಕ್ಕೆ ಮೋಸ ಮಾಡ್ತೀರಿ ಅಂತ ಬಿಟ್ಟು ನಾವು ಅನುಕೂಲ ಆಗುತ್ತೆ, ಮಾಡ್ಬೇಕಾಗುತ್ತೆ. ನೀವು ಈ ಥರ ಮೋಸ ಮಾಡ್ತಾ ಇದೀರಾ ಅಂತ ದಯವಿಟ್ಟು ಬರಬೇಕು, ನೀವು ನಮ್ಮ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು, ದನಿ ಎತ್ತಬೇಕು. ಇವಾಗ ಬಂದ್ಬಿಟ್ಟು ಹಿಂದೂ ಮುಸಲ್ಮಾನ್ ಅಂತ ಬಂದು ದನಿ ಎತ್ತೋದಲ್ಲ. ಬಾ ಪ್ರತಿ ದಿವಸ ಯಾವಾಗನ ಕರ್ಕೊಳ್ಳೋದು, ಅಶೋಕ್ನ ಕರ್ಕೊಳ್ಳೋದು, ಅಶೋಕ್ ಕುಮಾರ್ ಅಶೋಕ್ ಅವ್ರನ್ನ ಕರ್ಕೊಳ್ಳೋದು, ಪ್ರತಿಭಟನೆ ಮಾಡೋದು, ಒಗ್ಬೋರ್ಡ್ ಅನ್ನೋದು, ಮುಸಲ್ಮಾನ್ ಅನ್ನೋದು, ಟಿಪ್ಪು ಮತಾಂತರ ಅನ್ನೋದು. ಇವಾಗ ಬರ್ರಿ, ಯಾರು ಮತಾಂತರ, ಯಾರು ಏನ್ ಮಾಡಿದಾರೆ, ಯಾರು ಮೋಸ ಮಾಡಿದ್ರೆ, ಯಾರು ಸಂವಿಧಾನಕ್ಕೆ ಮೋಸ ಮಾಡಿದ್ರೆ ಅಂತ ಇವಾಗ ಗೊತ್ತಾಗುತ್ತಲ್ಲ. ಇವಾಗ ಬಂದು ಧ್ವನಿ ಎತ್ತಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮೋಸ ಮಾಡಿರೋದು ಪುತ್ತೂರು ಮಂಜುನಾಥ್ ಅವರು ಸುಳ್ಳು ಪ್ರಮಾಣ ಪತ್ರ ಕೊಟ್ಟು. ಆದ್ರಿಂದ ಜವಾಬ್ದಾರಿ ಎಲ್ಲಾ ಜವಾಬ್ದಾರಿ ಇದೆ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಷ್ಟು ಎಮ್ ಎಲ್ ಎಗಳಿದಾರೆ ಎಲ್ಲ ಜವಾಬ್ದಾರಿ ಇದೆ. ಕಾಂಗ್ರೆಸ್ ಅವರಾಗಿರ್ಲಿ, ಬಿಜೆಪಿ ಅವರಾಗಿರ್ಲಿ, ಜೆ ಡಿ ಎಸ್ ಅವರಾಗಿರ್ಲಿ, ಎಲ್ಲ ಧ್ವನಿ ಎತ್ತಬೇಕು. ಅಂದ್ರೆ ಮೇನ್ ಬಂದ್ಬಿಟ್ಟು ಇವಾಗ ಮಾಜಿ ಸಂಸದರು ಪ್ರತಿ ವಾರ ಪ್ರತಿ ಹದಿನೈದು ದಿವಸಕ್ಕೆ ಬಂದ್ಬಿಟ್ಟು ಇವಾಗ ಏನು ದನಿ ಎತ್ಬಿಡ್ತಾರೆ, ಒಗ್ಬೋರ್ಡು, ಟಿಪ್ಪು ಸುಲ್ತಾನು, ಮುಸಲ್ಮಾನು, ಹಿಂದೂ, ಚರ್ಚು, ದೇವಾಲಯ ಅಂತ. ಇವಾಗ ಬಂದು ಧ್ವನಿ ಎತ್ತಬೇಕಲ್ಲ, ಇವಾಗ ಎತ್ತಿದ್ರೇನೆ ಅವ್ರ ಜವಾಬ್ದಾರಿ. ಸಂವಿಧಾನಕ್ಕೆ ಉಳಿಸ್ಬೇಕು ಅಂತದ್ದು ಅವ್ರ ಜವಾಬ್ದಾರಿ ಇದೆ, ನಮ್ದು ಜವಾಬ್ದಾರಿ ಇದೆ. ಅವ್ರು ಬಂದು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು ಅಂತದ್ದು ನಾವು ಅವ್ರಿಗೆ ಕರೆ ಕೊಡ್ತಾ ಇದ್ವಿ, ದಯವಿಟ್ಟು ಬರಬೇಕು ಅಂತ.
ನಿಮಗೆ ನಂಬಿಕೆ ಐತೆ ಮುನ್ಸ್ವಾಮಿ ಅವ್ರು ಬರ್ತಾರೆ?
ಧ್ವನಿ ಎತ್ತಾರಂತ.
ಬಂದಿಲ್ಲ ಅಂದ್ರೆ ಅವರು ಟಿಪ್ಪು ಸುಲ್ತಾನ್ ಅವರು ಅಂಬೇಡ್ಕರ್ಗೆ ಮೋಸ ಮಾಡ್ತಾ ಇದಾರೆ ಅಂತ ಲೆಕ್ಕ, ಸಂವಿಧಾನಕ್ಕೆ ಮೋಸ ಮಾಡ್ತಾರೆ ಅಂತ ಲೆಕ್ಕ. ಅವರು ಆ ಮೀಸಲು ಕ್ಷೇತ್ರದಿಂದ ಗೆದ್ದಿರೋದು ಇವರು ಐದು ವರ್ಷ ಇಲ್ಲಿ ಗೆದ್ದಿದ್ದಾರೆ. ಗೆದ್ದುಬಿಟ್ಟು ಇಲ್ಲಿ ಅಭಿವೃದ್ಧಿ ಮಾಡಿದ್ದಾರೋ ಇಲ್ವೋ ಅದು ಸೆಕೆಂಡ್ರಿ ಮಾತು. ಇವಾಗ ಮೀಸಲು ಕ್ಷೇತ್ರ ಅಂದ್ರೆ ಇವಾಗ ಕ್ಷೇತ್ರ ಯಾರು ಮಾಡಿಕೊಟ್ಟಿದ್ದು, ಯಾರು ಮೀಸಲಾತಿ ಕೊಟ್ಟಿದ್ದು? ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತಾನೇ ಕೊಟ್ಟಿರೋದು. ಅದಕ್ಕೆ ಅವ್ರು ಮೋಸ ಮಾಡಿದಿರಲ್ಲ. ಆ ಮೋಸ ಮಾಡಿದ್ಮೇಲೆ ಇವ್ರು ಬಂದು ದನಿ ಎತ್ತಬೇಕಾ ಬೇಡ? ನ್ಯಾಯಬದ್ಧವಾಗಿ ದನಿ ಎತ್ತಬೇಕಲ್ಲ. ಎತ್ತಿಲ್ಲ ಅಂದ್ರೆ ಅಂತ ಬಂದ್ಬಿಟ್ಟು ಬೇರೆ ಟೈಮಲ್ಲಿ ಪ್ರತಿಭಟನೆ ಮಾಡಿದ್ರೆ ಬಿಜೆಪಿ ಅವ್ರು ಸೇರ್ಕೊಂಡು ಏನು ಅದಕ್ಕೆ ಅರ್ಥ ಏನು? ಕಾರ್ಯಕ್ರಮವನ್ನು ಮಾಡ್ತೀವಿ, ಅಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೀವಿ. ಯಾವಾಗವರೆಗೂ ರಾಜೀನಾಮೆ ಕೊಡೋದಿಲ್ಲ ಅವಾಗವರೆಗೂ ನಾವು ಕೊಡೋದಿಲ್ಲ.
ಅಲ್ಲ, ಈ ಹಿಂದೆ ದಲಿತ ಮುಖಂಡರುಗಳು ಒಂದಷ್ಟು ಜನ ಬೆಂಗಳೂರಲ್ಲಿ ಪತ್ರಿಕಾಗೋಷ್ಠಿನ ಕರೆದು ಕೊತ್ತೂರು ಮಂಜೂರು ಸುಳ್ಳು ಪ್ರಮಾಣ ಪತ್ರ ಪಡ್ಕೊಂಡಿದ್ದಾರೆ ಅಂತೇಳಿ ಅವರು ಆರೋಪ ಮಾಡಿದರು. ಅದಕ್ಕೆ ಪುಷ್ಟಿಯಾಗಿ ಈಗ ರಾಜ್ಯ ಹೈಕೋರ್ಟು ಏನು ಮಾಡಿದೆ, ನಿನ್ನೆ ತೀರ್ಪು ಕೊಟ್ಟಿದೆ.
ಹೌದು.
ಅಂದರೆ ಅವರ ಜಾತಿ ಪ್ರಮಾಣ ಪತ್ರವನ್ನು ತನಿಖೆ ಮಾಡಿ ಅಂತ ಕೊಟ್ಟಿರೋದು. ಅವರ ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ. ಮುಂದಿನ ದಿನಗಳಲ್ಲಿ ಇದು ಆರೋಪ ಸಾಬೀತಾದರೆ ಅವರು ರಾಜೀನಾಮೆ ಕೊಡಲಿಲ್ಲ ಅಂದರೆ ನೀವು ಬಿಡ್ತೀರಾ?
ಅಲ್ಲ, ಆರೋಪ ಸಾಬೀತಾದ್ರೆ ಉಚ್ಚ ನ್ಯಾಯಾಲಯ ಅದಕ್ಕೆ ಅವ್ರಿಗೇನು ಶಿಕ್ಷೆ ಕೊಡ್ಬೇಕಂತ ಕೊಡಲೇ ಕೊಡ್ತಾ ಇದೆ, ಇಲ್ಲ ಅಂತಿಲ್ಲ.
ಅಲ್ಲ, ಕಾನೂನು ಕಾನೂನ ಕಾನೂನಾತ್ಮಕವಾಗಿ ಅವ್ರು ಏನು ಅದಕ್ಕೆ ವಾಪಸ್ ಮಾಡಬೇಕೋ ಅದನ್ನು ಅವ್ರು ವಾಪಸ್ ಮಾಡ್ತಾರೆ.
ನಾವು ಹೋರಾಟ ಮಾಡಲೇ ಮಾಡ್ತೀವಿ.
ಇದೇ ಪರಿಸ್ಥಿತಿ ಈಗ ಏನು ಎರಡು ಸಾವಿರದ ಹನ್ನೆರಡರಿಂದ ಇದುವರೆಗೂ ಹನ್ನೆರಡು ವರ್ಷಗಳಾಗಿದೆ. ಅಂದರೆ ಏನು ಈ ಜಾತಿ ಪ್ರಮಾಣ ಪತ್ರದ ವಿವಾದ ಹನ್ನೆರಡು ವರ್ಷ ಆಗಿದೆ. ಇದು ನಿರಂತರವಾಗಿ ನಡ್ಕೊಂಡ್ ಬರ್ತಾನೆ ಇದೆ. ಇದು ಇನ್ನಷ್ಟು ದಿನ ಎಳೆಯುವಂಥ ಒಂದು ಸಂಭವಗಳಿದೆ. ಇದಕ್ಕೆ ಕಾನೂನಲ್ಲಿ ಏನಾದರೂ ತೊಡಕುಗಳಿದೆಯಾ?
ಕಾನೂನು ಅಂದ್ರೆ ಇವಾಗ ಸುಪ್ರೀಂ ಕೋರ್ಟು ಇವಾಗ ಹೈಕೋರ್ಟ್ ಕೊಟ್ಟಿದೆ. ಹೈಕೋರ್ಟ್ ಇವತ್ತು ನ್ಯಾಯಾಲಯ ಅವರು ನಮ್ಮ ಸಂವಿಧಾನ ಎತ್ತಿಡಿದಿದೆ, ಆದೇಶ ಕೊಟ್ಟಿದೆ ತನಿಖೆಗೆ.
ಅಂದರೆ ಈಗ ಈಗ ಇನ್ನೊಂದು ನಮ್ಮ ಭಾರತದ ಕಾನೂನಲ್ಲಿ ಒಂದು ಆಶಾಭಾವನೆ ಮೂಡಿದೆ. ಏನಪ್ಪ ಅಂದರೆ ಈಗ ಕಾನೂನಿನ ಭಯ ಇದೆ ಅನ್ನೋದು ಎಲ್ರಿಗೂ ಒಂದು ಆಶಾಭಾವನೆ ಮೂಡ್ತಾ ಇದೆ ಸಾರ್ವಜನಿಕರಿಗೆ. ದಿನದಿಂದ ಇಷ್ಟು ದಿನಗಳಲ್ಲಿ ಕಾನೂನಿನ ಮೇಲೆ ಅವ್ರಿಗೊಂದು ನಂಬಿಕೆ ಇರಲಿಲ್ಲ. ಈ ಒಂದು ತೀರ್ಪು ಇದೆಯಲ್ಲ, ಕೊಪ್ಪಳದಲ್ಲಿ ದಲಿತರ ಮೇಲೆ ಆದಂಥ ಒಂದು ತೀರ್ಪಿದೆ ಮರಕುಂಬಿ ಗ್ರಾಮದಲ್ಲಿ, ನೂರು ಜನಕ್ಕೆ ಯಥಾಸ್ಥಿತಿನಲ್ಲಿ ಅವ್ರು ಜೀವಾವಧಿ ಶಿಕ್ಷೆ ಕೊಡ್ತಾರೆ.
ಹೌದು,
ಅದಾದಮೇಲೆ ತುಮಕೂರಲ್ಲಾಯಿತು. ಈಗ ಕೊತ್ತೂರು ಮಂಜು ಅವ್ರದ್ದು ಮೂರು ಪ್ರಕರಣ ಆದಮೇಲೆ ಏನಾದರೂ ಒಂದು ಆಶಾಭಾವನೆ ಬಂದಿದೆಯಾ ಕಾನೂನಿನ ಮೇಲೆ?
ನಮಗೆ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಸಂಪೂರ್ಣ ಭರವಸೆ ಇದೆ. ನಮಗೆ ತುಂಬ ತುಂಬ ಭರವಸೆ ಇದೆ. ತಕ್ಷಣ ಅವ್ರ ಮೇಲೆ ಕ್ರಮ ಆಗುತ್ತೆ, ಅವ್ರಿಗೆ ಒಳ್ಳೆ ತೀರ್ಪು ಬರ್ತದೆ, ತಕ್ಷಣ ಅವ್ರಿಗೆ ಶಿಕ್ಷೆ ಆಗ್ತದೆ ಅಂತ ನಮಗೆ ಭರವಸೆ ಇದೆ.
ಅವ್ರದ್ದೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದೆ, ಅವ್ರದ್ದೇ ಪಕ್ಷದ ಶಾಸಕರಿದ್ದಾರೆ. ಅವ್ರಿಗೆ ತಮ್ಮ ಅವ್ರ ಪಕ್ಷದವರೇ ಏನಾದರೂ ಹಿಂಗೆ ಹೋದ ಸಾರಿ ಐದು ವರ್ಷ ಹಂಗೆ ತಳ್ಕೊಂಡೋದ್ರು, ಈ ಸಾರಿ ಆ ಟೈಪ್ ಏನಾದರೂ ಮಾಡ್ಬೋದಾ ಅಂತ ಅವ್ರದ್ದೇ ಸರ್ಕಾರ.
ಕಾಂಗ್ರೆಸ್ ಅವರು ಕಾಂಗ್ರೆಸ್ ಅವರು ಏನು ನೀವು ಪ್ರಶ್ನೆ ಕೇಳ್ತಾ ಇದ್ರೆ, ಕಾಂಗ್ರೆಸ್ ಅವರು ಶಾಸಕರು ಅವ್ರು ಸಪೋರ್ಟ್ ಹೋದ್ರೆ ಮುಂದಿನ ದಿನಗಳಲ್ಲಿ ಸಂವಿಧಾನಕ್ಕೆ ಅವಮಾನ ಮಾಡೋದಂತ ನಾವು ಪ್ರಚಾರಕ್ಕೆ ಇಳಿತೀವಿ, ಅವ್ರಿಗೆ ತಕ್ಕ ಪಾಠ ಕಲಿಸ್ತೀವಿ.